Hi hello friends, welcome to Kirik Kannadiga YouTube channel. ಸ್ನೇಹಿತರೆ, ಬಿಗ್ ಬಾಸ್ ಅವರು ಮತ್ತೊಂದು ಪ್ರೋಮೋನ ಅಪ್ಲೋಡ್ ಮಾಡಿದ್ದಾರೆ. ಅದರಲ್ಲಿ ಕಿಚ್ಚ ಸುದೀಪ್ ಅವರು ರಜತ್ ಅವರು ತಮ್ಮ ಉಸ್ತುವಾರಿನ ಕರೆಕ್ಟಾಗಿ ಮತ್ತು ಜವಾಬ್ದಾರಿಯಿಂದ ಮಾಡಿದ್ದಾರೆ ಅಂತ ಕೇಳ್ತಾರೆ ಎಲ್ಲರನ್ನೂ. ಆಗ ಗೌತಮಿ ಅವರು ರಜತ್ ಅವರ ಕಾನ್ಸಂಟ್ರೇಷನ್ ನಮ್ಮ ಮೇಲೆ ಜಾಸ್ತಿ ಇತ್ತು ಅಂತ ಹೇಳ್ತಾರೆ. ಮತ್ತು ಮಂಜು ಅವರು ಫೇವರಿಸಮ್ ಇತ್ತು ಅನ್ನ ಅಂತ ಕಿಚ್ಚ ಸುದೀಪ್ ಅವ್ರಿಗೆ ಹೇಳ್ತಾರೆ. ಆಗ ರಜತ್ ಅವರು ಫೇವರಿಸಮ್ ನಾನು ಯಾವುದೇ ಕಾರಣಕ್ಕೂ ಮಾಡಲ್ಲ ಅಂತ ಹೇಳ್ತಾರೆ. ಎವ್ರಿ ಟೈಮ್ ಭವ್ಯ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ರಿ ಅಂತ ಹೇಳ್ತಾರೆ. ಆಗ ಭವ್ಯ ಅವರು ನೀರನ್ನು ಸೇವ್ ಮಾಡೋ ಟಾಸ್ಕಲ್ಲಿ ಎರಡು ಕೈಯನ್ನು ಹಿಡಿಬೋದಾ ಅಂತ ಕೇಳಿದೆ ಅಂತ ಹೇಳ್ತಾರೆ. ಆಗ ಸುದೀಪ್ ಅವರು ನಿಮ್ಮನ್ನು ಎಷ್ಟು ಜೂಮ್ ಹಾಕಿ ನಾನು ನೋಡಿಲ್ಲ ಅಂತ ಹೇಳ್ತಾರೆ. ಮತ್ತು ಡಿಸಿಷನ್ ತಗೊಳ್ಳೋಕೆ ಯಾರೂ ಬಿಟ್ಟಿಲ್ಲ ಅಂತ ರಜತ್ ಅವರು ಹೇಳ್ತಾರೆ. ಉಸ್ತುವಾರಿ ಮಾಡಿರೋ ಮಿಸ್ಟೇಕಲ್ಲಿ ಎಷ್ಟು ಜನ ಸೋಲ್ತಾರೆ ಅಂತ ಸುದೀಪ್ ಅವರು ಹೇಳ್ತಾರೆ. ಮತ್ತು ಲೀಡರ್ಶಿಪ್ ಕ್ವಾಲಿಟಿ ರಜತ್ ಅವರಿಗೆ ಇಲ್ಲ ಅಂತ ಹೇಳ್ತಾರೆ. ನೋಡೋಣ ಫ್ರೆಂಡ್ಸ್, ಕಾದು ಏನಾಗುತ್ತೆ ಅಂತ. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.